ಬೇಕಂದ್ರ ಮೈನಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಹೋಕಾರ ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ ನಾವು. ಏ ಅಂದ್ರ ಮಂದಿ ಭರೋಸೆ ಮ್ಯಾಲ ಹುಡ್ಸೇನ್ ನಾ ನಿನಗೆ.
ಹೌದು.
ಅಲ್ಲ ಮಗುರ, ನಾನಾ ನನ್ನ ಮಗ ಏನಾರ ಮನ್ಯಾಗ ಖುಷಿ ಅದ ಅಂದ್ರೆ ಹೆಂಗ್ ಖುಷಿ ಪಡ್ತಾವ ಹೇಳಿ ತೋರ್ಸ್ಲಿ. ಚಲೋ ಹುಡ್ಸ್ಯಾರ, ಸುಮ್ಮ ಹಾಕೋಬೇಕಿತ್ತವ ನಾವು.
ಸಮಾಧಾನ ಸಮಾಧಾನ. ಆರಾಮಿದ್ದೀರಿ ಮಾವುಗೌಡ್ರ? ಆರಾಮಿದ್ದೀರ ನೀವು ಮಾವುಗೌಡ? ಬೇಷದಿರ? ಜಗತ್ತಿನ್ಯಾಗ ಎಲ್ಲಾರನ್ನೂ ನಂಬೇಕ್ರಿ. ಹೆಡಿ ಎತ್ತು ಹಾವ ನಂಬೇಕ, ಹೆಡಿ ಎತ್ತು ಹಾವ ನಂಬಬೇಕು. ಮೇಕಪ್ ಮಾಡ್ಕೋರೋ ಹುಡುಗಿಯರ್ನ ಒಟ್ಟ ನಂಬಬಾರ್ದತ್ತ. ಇನ್ನೊಂದು ಹೇಳ್ದೆ ಹುಡುಗೋರ್ ಬಗ್ಗೆ, ಹುಡುಗೋರ್ ಬಗ್ಗೆ ಒಂದು ಹೇಳ್ದೆ. ಭೂಮ್ಯಾಗ ಬೆಳಿ ಐತಿ, ಬಂದೂಕಿನ್ಯಾಗ ಬುಲೆಟ್ ಐತಿ. ಭೂಮ್ಯಾಗ ಬೆಳಿ ಐತಿ, ಬಂದೂಕಿನ್ಯಾಗ ಬುಲೆಟ್ ಐತಿ.
ಹಲ್
ತೆಲಿಗಿ ಹುಡುಗೋರ್ ಮ್ಯಾಗ ಪವರ್ ಐತಿ.
ಏನೈತಿ ಏನೈತಂದಿ?
ಆ ಹಾ, ನೀನ್ ನಂದೇ ಅಡಿಗಾಡ್ಸ್ಲತ್ ನೀನು ಒಬ್ಬಾಕಿ ಬಂದೇನ?
ಈಗ ನಿಂದಷ್ಟೇ ಅಲಗಾಡ್ಸಕತ್ತಿದ್ದೇನ?
ಹಾ, ನೀನು ಒಬ್ಬಾಕಿ ಬಾ.
ಬಾ ಸ್ವಲ್ಪ ಮುಂದೋಗಿ ಅಲಗಾಡ್ಸ.
ಏ ಯಾಕ ನಾ ಚೈಟಿ ಹಾಕಿದ ಪುಸ್ತಕನ ಕಳೆದ್ರಂದ್ರನು
ಬೇಡ ಅಂದೆ. ಅಯ್ಯ ನಮ್ಮ ತೆಲಿಗೆ ಹುಡ್ರ ಹಂಗೇನಿಲ್ಲ ಬಿಡು, ನೀನು ಅಷ್ಟೊಂದು ಭಯ ಹೊಕ್ಕೋಬೇಡ.
ಬಾ, ಹೋಗಿ ಬರ್ನು ಒಂದ್ ರೌಂಡ್.
ಹೋಗ್ ನೀನು, ಹೋಗಿ ಬಾ ಫಸ್ಟ್.
ಏ ಇಲ್ಲ, ನನ್ ಜೋಡ್ ಏ ಬೇಡ, ಅಂಜಿಕೆ ಐತಿ.
ಫಸ್ಟ್ ನೀ ಶಾಂಪಲ್ ನೋಡ್ಕೊಂಬ. ಹೌದಾ?
ಹಾ,
ಹಾ, ಮತ್ತ ನೀ ಏನೋ ಹೇಳತ್ತಿದ್ದಿ? ಏನ್ ಡೈಲಾಗ್?
ಏನಿಲ್ಲ, ವಾರ್ತಾ ನ್ಯೂಸ್ ಒಂದ ಸಲ, ಎರಡ್ ಸಲ ಬರಂಗಿಲ್ಲ.
ಏನೋ ಮೇಕಪ್ ಬಗ್ಗೆ ಏನ ಅನ್ನತ್ತಿ ಹೇಳ್ಬೇಕು ನಮಗೆ ಸರಿಯಾಗಿ ಕೇಳಿಸಿಲ್ಲ ಇವಾಗ.
ಕೇಳಿಸ್ಲಿಲ್ಲ ಅಂದ್ರೆ ಕಿವಿ ನೆಟ್ಕ ಇಲ್ಲ, ಏನು ಮಾಡಕ್ ಬರಂಗಿಲ್ಲ. ಹುಡುಗಿಯರ ಸುಮಾರು ನಮ್ಮ ಅಪ್ಪಂದ ಹೊಕ್ಕೈತಿ ಗಂಟ, ನಂದಲ್ಲ.
ನಿನಗೆ ಇನ್ನೊಂದ್ಸರಿ ಹೇಳಿದ್ರಿ ಏನ್ ಗಂಟು ಹೊಕ್ಕೈತಿ? ಎಷ್ಟು ಮಾಡ್ಯ ನಿಮ್ಮಪ್ಪ ಗಂಟು?
ಮಾಡಿದಾನ ಇದ್ದಟ್ರಾಗ ಒಂದೀಟ.
ಇಲ್ಲಿ ಬಾ, ಇಲ್ಲಿ ಸ್ವಲ್ಪ ಮುಂದೆ ಬಾ, ಇನ್ ಸ್ವಲ್ಪ ಮುಂದೆ ಬಾ,
ಆ ಏ ಬಾಳ ಜಗ್ ಬ್ಯಾಡ, ಹಿಡಿಬ್ಯಾಡ ನನ್ನ.
ಇನ್ಶೂರ್ ಬಾ.
ಏ ಹಿಡಿಬ್ಯಾಡ, ಕುದುರಿ ಜಿಡ್ಡು ಐತೆ ನನಗ
ಯಾರಿ ನಿನಗ ಜಿಟ್ಟೈತೆ ಜಟ್ಟೈತೆ?
ಎಲ್ಲ ಒಂದ.
ತಡಿ, ನಮ್ಮ ಮಾವನ್ ನೋಡತ್ತೀನಿ ಸಿಗವಲ್ಲಾಗೇನ. ಹಾ, ಅಲ್ಲಿ ಕುಂತ ನೋಡೀಗ, ಅಲ್ಲಿ ಅಲ್ಲಿ ವೈಟ್ ಅಂಡ್ ವೈಟ್ ಹಾಕೊಂಡು ಕುಂತ ನೋಡಗ ಚೇರ್ ಮೇಲೆ ಕಾಣ್ಸಕತ್ತಿದ್ದಿಲ್ಲ?
ಹಾ,
ಏ ಮಾರಾಯ, ಚಚಮ ತೆಗಿ ಅದನ್ನ ಫಸ್ಟ್ ತಗೋ ಇಡುವ. ಈಗ ಕಾಣಿಸುತ್ ನೋಡಿ ಈಗ.
ಇದೊಂದ್ ಈಟ ನೀ ಹಾಕೊಂಡ್ ನೋಡು, ಇಡೀ ಜಗತ್ತ ಕಾಣಿಸ್ತೈತಿ ಇದ್ರಾಗ.
ಬಾ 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 ಬಾ, ಇದೆಂತ ಸ್ಪೆಟ್ಟು ಮಾರಾಯ ಇದು?
ಇದು ಬ್ಯಾರೆ ಐತಿ.
ಯಪ್ಪ, ಇಷ್ಟದವರೆಗೂ ಚಲೋ ಕಾಣ್ಸಕತ್ತಿತ್ತು, ಇವಾಗ ಕಾಣಿಸೋಲ್ದಾಗೈತಿ. ಬಾ ಇಲ್ಲಿ ನಮ್ಮ ಮಾವನ್ ಮಾತಾಡ್ಸಮ್. ಹಾಯ್ ಮಾಮ.
ಏ ಬಾಜು ಕಾ, ಓಯ್ ಬಾಜು ಕಾಯಿ ಕೊತ್ತಾಳ ಇಲ್ಲಿ.
ಹಾಯ್, ನೀವಲ್ರಿ ಇಲ್ಲಿ. ಆ ಆಯ್ ಗುಂದಾಳ, ಆಯ್ ಏನು ಮಾಡಂಗಿಲ್ಲ.
ಹಾ,
ಆದ್ರೂ ನೋಡ್ ನಮ್ಮ ಮಾವ ಈ ವಯಸ್ಸಿನಾಗ ಹೆಂಗಿರ್ಬೇಕಾದ್ರೆ ಇನ್ನ ಆ ವಯಸ್ಸಿನಾಗ ಹೆಂಗಿರ್ಬೇಡ ಅಂತಿನ್ನ.
ಹುಂಚಿ ಗಿಡ ಮುಪ್ಪಾರು ಹುಳಿ ಮುಪ್ಪಾಗಿಲ್ಲ. ನಮ್ಮ ಹುಡುಗೋರ ಹವಾನ ಹೆಂಗ ಹೆಂಗ್ರೋ ಹುಡುಗೋರ?
ಟೇಸ್ಟ್ ನೋಡವ ಹೆಂಗ ಹೆಂಗ ಹವ ಹೆಂಗ?
ಬಾ, ಇರ್ಲಿ ಸಾಕ.
ಯಾಕ?
ಹಾ.
ಹಾ.
ಇರ್ವಾತ ಬಾ.
ನೀ ಯಾಕ ಹಂಗ ನಡೆಯತ್ತಿ ಗೊತ್ತಾಗಲ್ದ ನನಗೆ.
ಏನಿಲ್ಲ, ನಡೆಯೋ ಸ್ಟೈಲ ಹಿಂಗೈತಿ.
ಅಣ್ಣ ಅಣ್ಣ.
ಸಾಕು, ನೀ ಹೋಗಿ ಹೇಳ್ತಾನ ನಮಗ್.
ಇಲ್ಲ.
ಈಗ ಬ್ಯಾಡ, ಹಿಂದಾಗಡೆ.
ಏಯ್.
ಏ ಅದ.
ಏನ್ ತಡಿ, ನಮ್ಮ ಲಪಂಗ ಸರ್ ಬರ್ತಾರೆ ಈಗ, ನಿನ್ ಕ್ಲಾಸ್ ತಗೋತಾರ.
ನಮ್ಮ ಅಪ್ಪ ಅಂಗಡಿ ಬಿಟ್ಟು ಎಲ್ಲಿ ಹೋಗಿದಾನು ಒಟ್ಟ ಗೊತ್ತಾಗವತ್ರಿ. ನಮ್ಮ ಅಪ್ಪ ಭಾಳ ಹಲಕಟ್ಟದಾನ್ರಿ, ದೊಡ್ಡ ಸುಮಾರು ಸುಳಿ ಮಗ ಅದಾನು. ಅಂಗಡಿ ಬಿಟ್ಟು ಎಲ್ಲಿ ಹೋಗಿದಾನ ಅನ್ನೋದು ಒಟ್ಟ ಗೊತ್ತ ಇಲ್ಲ. ನೀ ಊರಾಗೆ ಒಬ್ರು ಹೆಂಗಸರ ಕೈಲೇ ಬಡ್ಸ್ಕೊಂಡೇ ಇಲ್ಲ ತಲ್ರಿ, ಎಲ್ಲಾ ಹೆಂಗಸರ ಕೈಲೇನೂ ಬಡ್ಸ್ಕೊಂಡಾನ, ಅಂತ ಲಪಂಗದಾನ. ಏ ಯಪ್ಪ, ಏ ಯಪ್ಪ, ಎಲ್ಲದಿ ಬಾಲ ಅಂಗಡಿ ಬಿಟ್ಟು ಹೋಗಿದೀಯ ಯಪ್ಪ?
ಇಕ್ಕೋ ಎಲ್ಲ ತೆಗೆದು ಬಿಡಿ, ಎಟ್ಟೈತಿ ಎಲ್ಲ ತೆಗೆದು ಬಿಡಿ,
ಹಲೋ,
ಎಲ್ಲ ತೆಗೆದು ಬಿಡಿ. ಇಕ್ಕೋ ಎಟ್ಟೈತಿ ಎಲ್ಲ ತೆಗೆದು ಬಿಡಿ. ಬಂದ್ ಮಾಡಿದ ಹಾಡ ಎಲ್ಲಿ ಹೋದ ಹಾಡ ಹಚ್ಚಿದ?
ಇಲ್ಲ ಅದಾನ ನೋಡಪ್ಪ.
ಏ ನಿನಗೆ ಅಯ್ಯೋ ನಮ್ಮ ಏ ಏ ನಿನಗೆ ಮಾತಾಡತ್ತನ ಇವ.
ಏಯ್
ನನ್ನ ಟೀಮ್ದಾಗ ಇರ್ತಾನೆ, ವಿಡಿಯೋದಾಗ ನೋಡಿರ್ಬೇಕು ಇವನ. ಮುಂದೆ ಬಾಟ ಇವ ಏಳು ಗಂಟೆ ನಂತರ ಕಾಣಂಗಿಲ್ಲ ನಮ್ಮ ಊರಾಗ, ಸುಮ್ಮ ಲೈಟ್ ಗೆಟ್ ಕಾಣತಾನ. ಭಾಳ ಸಣ್ಣ ವಯಸ್ಸಿನಾಗ ಆಕಾರ ಹೆಂಗಾಗೈತೆ ನೋಡಿ, ಸಿಂಟೆಕ್ಸ್ ಟಾಕಿ ಆಗ್ಯಾನ. ಮೇನ್ ಐಟಮ್ ಒಳಗ ವೈಟ್ ಹೊರಗ ಮಕ ನೋಡು ಡಾಬರ್ ಡಬ್ಬಿ ಆಗೈತೆ. ನಿಲ್ಲ ಇಲ್ಲ ಅಟ. ಇವ್ರ ಮನ್ಯಾಗ ಹೆಣ್ ನೋಡತ್ತೇಳಿ ಇವ್ರವ ಮೂರು ತಿಂಗಳಾತ್ ನನಗ. ನಾನು ಭಾಳ ಗುದ್ದಾಡತ್ತನ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟು ಅವ್ರು ನನಗೆ ಬ್ಲಾಕ್ ಮಾಡ್ಯಾರ. ಹೋಗು ಗುಡ್ಸೈಲ್ಯಾಗ ಕುಂಡ್ರೋಗ ಇಲ್ಲಿ. ಅಂದಂಗ ಮಾಮ ಗೊರ್ಯ ನಾ ಟೇಲರ್ ತಿಂಡಿಲೇ ಟೇಲರ್ ಆಗ್ಬೇಕು ಬಂದೀನಿ. ಟೇಲರ್ ಆಗಿ ಇವು ನನ್ನ ಮಗ ಇವು ಆದಟ್ರಾಗ ಒಳ್ಳೆ ಕೆಟ್ಟ ಸುಳ್ಳು ಮಗ ಅದ ನಾವು. ಹಳ್ಳಿ ಮನ್ಯಾಗ ಇರ್ತಾವ ಜೋಂಡಿಗೆ ಸುಮ್ಮನೆ ನಿಲ್ಲು,
ಏಯ್ ಬ್ಯಾಡಗಪ್ಪ.
ಮುಂದಿಂದ ಅನ್ಬ್ಯಾಡ್ರ ನೀವು. ಹಾ ಅಂದಂಗೆ ಭಾಳ ಅಪರೂಪ ಹುಟ್ಟ್ಯಾ ನೀವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೈನಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಹೋಕಾರ ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ ನಾವು.
ಯಪ್ಪ ಏನಿದೆ?
ಇಲ್ಲ ಪ್ಲೋ ಪ್ಲೋದಾಗ ಬರ್ತಿರ್ತಾವ, ಕೇಳ್ಕೊತ ಹೋಗೋ ಬಾವ ಅಡ್ಚಿ ಮಗಣ. ಅಂದಂಗೆ ಹೋಲ್ ಬಿಡು. ಎಲ್ಲಿ ಹೋಗಿದ್ದೀನಿ?
ಯಪ್ಪ ಸಾಲಿಗೆ ಹೋಗಿನ.
ಸಾಲಿ ಹೋಗಿದ್ದಿ?
ಹಾ.
ಇಟ್ಲಾಗ ಯಾಕೆ ಬಂದೆ?
ಯಪ್ಪ ಬಾಜು ಮನಿ ಶಂಕರ ಅವ್ರ ಐ ತೀರ್ಕೊಂಡಾಡು, ಇವತ್ತ ಸಾಲ್ಯಾಗ ಎಕ್ಸಾಮ್ ಇತ್ತ.
ಹಾ ಓ ಹೋ ಹೋ
ಅವ್ ಬಂದಿಲ್ಲ, ಮತ್ ನಂಗೆ ತೋರಿಸ್ತಾನ ಅಂದಿದ್ದ. ಅದಕ್ಕೆ ಹೋದ್ನಿ, ಖಾಲಿ ಪೇಪರ್ ಕೊಟ್ನಿ, ಮನಿಗೆ ಬನ್ನಿ.
ಹೆಂಗ್ ಶಂಕರ್ಯಾನ ಭರೋಸೆ ಮೇಲೆ ಸಾಲಿಗೆ ಹೋಗಿದ್ದೆ ನೀ?
ಹೌದು.
ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೇನ ನಾನು ನಿನಗೆ. ಅಲ್ಲ ಜಾಡ್ ಸೆದಿಗೆ ಹೋಯ್ತು ನೀ ತೆಳಗ್ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಹೊಡ್ಸಿ ಮಗನ ನಿಲ್ಲ ಇಲ್ಲಿ.
ಅಲ್ಲ
ಅಂದಂಗ ಸಾರಿ ಇಲ್ಲಿ ನಿನಗೆ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತ, ಯಾರು ಕಾಡತ್ತಾರು?
ಯಪ್ಪ ಇವ್ರ ಕಾಡತ್ತಾರ ನೋಡ್ದ.
ಏನತ್ತ ಕಾಡತ್ತಾರ ಇವ್ರ?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಹೇಳಿ ಅವ್ರು ಕಾಡತ್ತಾರ. ನೀ ಹೇಳ್ತಿ ಹದಿಮೂರು ಮಮ್ಮಿನ ತೋರಿಸ್ತಿ, ಇವ್ರ ನಿಮ್ಮ ಮಮ್ಮಿ ಅಂತ ಹೇಳಿ ನೀ ಹೇಳ್ತಿ.
ಹಿಂಗಾತು.
ಹಾ
ನೀ ಅದೃಷ್ಟವಂತು, ನೀನ್ ಅವ್ನು ಎಲ್ಲಾರ್ಗು ಒಂದೊಂದು ಮಮ್ಮಿ ಇದ್ರೆ ನಿನಗೆ ಹದಿಮೂರು ಅದಾರ. ಆ್ಯಕ್ಚುಲಿ ಇಲ್ಲಿ ತೆಲಸಂಗಿ ಬಂದ ನಿಮ್ಮ ಊರಿಗೆ ಅಂದ ಮೂಲಕ ಒಂದು ಮಾತು ಕ್ಲಿಯರ್ ಮಾಡಿಬಿಟ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಿಡಿಕೆ ಅಲ್ಲ ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಅಭ್ಯಾಸ ಹೆಂಗ್ ನಡ್ದೈತಿ ನಿಂದ?
ಚಲೋ ನಡ್ದೈತಿ, ಫುಲ್ ಪವರ್ ಅಪ್ಪ.
ಉದಿರಿ ಬಿದ್ದಾವ ಎಲ್ಲಾರ?
ಏ ಇಲ್ಲ ಹೇಳ.
ನಿಲ್ಲ ಸೀದಾ ನಿಲ್ಲ.
ಹಾ
ಹಿಂಗೆ ಹಿಂಗೆ ಅಂದ್ರೆ ನಂಬೋರ್ ಯಾರ? ನೀ ಸಾಲ್ಯಾಗ ಏನು ಕಿಸದ್ದಿ ಏನು ಮಾಡತ್ತಿ ನೋಡ್ಬೇಕು. ನಾನು ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ಉತ್ತರ ಹೇಳ್ತೆ ಹೇಳ್ತೆ.
ಕೇಳಲ್ಲ ನಕ್ಕಿ ಹೇಳ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಒಂದನೇದಾದ ಬಳಕ ಒಂದನೇದಾದ ಬಳಕ ಎರಡನೇದಾತು.
ಭಾಳ ಶಾನೆ ಆಯ್ತು ಸುಳ್ಳು ಮಗನ ಈ ವಾರ.
ನಕ್ಕಿನ
ಹೋಲ್ ಬಿಡು. ಹದಿನೈದು ಹಣ್ಣಿನ ಹೆಸರು ಹೇಳು ಪಟ ಪಟ.
ಹದಿನೈದು.
ಹಾ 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 ಹಾ
ಫಸ್ಟ್ ಚಿಕ್ಕು, ಮೋಸಂಬಿ, ಆಮೇಲೆ ಆ್ಯಪಲ್, ಒಂದು ಡಜನ್ ಬಾಳೆಹಣ್ಣು, ಹದಿನೈದು ಅದು. ಚಪ್ಪಾಳೆ ಹೊಡ್ರಿ ಹುಡುಗರ.
ಹೆಂಗಾತು?
ಹಾ
ಅದು ಲೆಕ್ಕಾಚಾರಕ್ಕೆ ಏನಂತಾರೆ? ಗಣಿತಲ್ಲೋ ಗಣಿತ.
ಹಾ ಗಣಿತ.
ಲೆಕ್ಕಾಚಾರ ಬಗ್ಗೆ ಅಟ್ ಕೇಳ್ತೀನಿ ಹೇಳ್ತೆ.
ಹಾ ಹೇಳ.
ಈಗ ಹೇಳು, ಮೂರ ಮೂರ ಎಷ್ಟು?
ಆರ ಆರ
ನಿಲ್ ನಿಲ್ಲ, ಉದಿರಿ ಬೀಳ್ತಾವ ಮತ್ತೆ ನಿಲ್ಲಟ್ಟೆ.
ಆರ ಆರ
ಆರ ಬರಬರ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು ಎಂಟು ಯಪ್ಪ ಎಂಟು.
ಏ ಕಿಸೆದ ಕೈ ಹಾಕಿ ಸೀದಾನೆಲ್ಲ ನಿಲ್ಲ, ಹಂಗೆ ಸೀದಾ ಹಂಗ್ಯಾಕೆ ಹರಿಯಾಡ್ತಿ? ಈಗ ಹೇಳು, ಐದ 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 ಎಷ್ಟು?
ಹನ್ನೊಂದ ಹನ್ನೊಂದ.
ಆ ಕೈ ತೆಗಿ, ಈ ಲೆಕ್ಕ ಮಾಡು.
ಹತ್ತ ಬರತ್ತಾವ
ಎಡೆ ಯಾವಂದ್ರೆ ತಲೆ ಕೆಡಿಸಿ ಸಣ್ಣ ಸಣ್ಣ ಹುಡುಗರದ ಹೊಡಿಸಿ ಮಗನ. ಅಂದಂಗೆ ಚಡ್ಡಿ ಕಿಸೆ ಹರ್ದೈತೇನ?
ಯಪ್ಪ ನಿನಗೆ ಗೊತ್ತಾತು?
ಅಂದಾಗ ಹನ್ನೊಂದು ಬರತ್ತಾವ. ಹೋಲ್ ಬಿಡ, ಇಲ್ಲಿ ಅಂಗಡಿ ಬಾಗಿಲಿ ಕುಂಡ್ರ. ಗಂಡಸರಿದ್ರ ನಮ್ಮಪ್ಪ ಇಲ್ಲ ಅಂತೇಳ, ಹೆಂಗಸರಿದ್ರ ಪಟ್ನ ಕಳ್ಸ ಹೋಗ್ ಹೋಗ್.
ಹೋಗ್ಲಿ.
ಹಾ ಹೋಗ್.
ಹಾ
ಬರ್ತಾಳ ಅಪ್ಪ. ಏ ನಿಲ್ಲ, ಏ ಚಪಾತಿ ನಾಳೆ ಶೂಟಿಂಗ್ ಐತಿ, ನಿಗ್ರ ಹಿಡ್ತಾಳ ಗಬ್ರು. ನಾ ಬಾಯ ಮೈಟಿ ಚಪಾತಿ ಎಣ್ಣಿ ಎಲ್ಲಾರು ಚಪಾತಿ ಅನ್ನತ್ತಾರ ಆಕಿಗೆ. ಮಗ ಹಂಗಿದ್ರೆ ನಾ ಚಪಾತಿ ಅಂದ ಬಿಡೋದು ಅವನವನು ಅನ್ಬೇಡ ಗಪ್ರ. ಮಾಡಿ ನಾಳೆ ಶೂಟಿಂಗ್ ಐತಿ ಬೆಳಿಗ್ಗೆ ಎದ್ದ ಅವನವನ. ಬರ್ತಾಳ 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 ಬರ್ತಾಳ.
ಯಪ್ಪ ನಮ್ಮ ಟೀಚರ್ ಬಂದರು.
ಆ ನಿಮ್ಮ ಟ್ಯೂಷನ್ ಟೀಚರ್ ಅದಾಳು, ಮತ್ತು ಒಂದು ಮಾತು ಹೇಳಿಲ್ಲ ನಿನ್ನ ನಾನು ಅಲ್ಲೇ ಹೆಸರಿಸ್ತೀನಿ.
ಹಾ ಹೌದಾ, ನನಗೆ ಗೊತ್ತಿತ್ತ ನೀ ಈಗ ಹದಿಮೂರು ಮಮ್ಮಿ ಅದಾವ, ಟೀಚರ್ ಅದಾರ ಅಂತ ಹೇಳ್ತೀನಿ ಅಂದ್ರೆ ಹದಿನಾಲ್ಕನೇ ಮಮ್ಮಿ ಇಕ್ಕೆ ಅಂತಿದ್ನಿ.
ಯಾಕ ಹೆಂಗಾತು?
ಹಾ
ಆದ್ರೂ ಬಿಡ್ತಾನೆ ಕಳ್ಸಿ ನೋಡು ಹೆಂಗದಳ ನೋಡ್ನು. ಕರ್ಕೊಂಡ್ ಬಾ ಆಕಿನ, ಕರ್ಕೊಂಡ್ ಬಾ.
ನೀವು ಹಾಡ ಹಚ್ಚಕ್ ಬಂದ ಆಕಿ ಆಕಿ ಬಂದು ಹಿಂಗೆ ಹಿಂಗೆ ಮಾಡ್ತಾಳ. ನಾವು ನಾ ಲಿಂಬೆ ಏನಂತ ಹುಡುಗಿ ಆತ. ಹಾಂ, ಎಣ್ಣೆ ಮೇಲೆ ಎಣ್ಣೆ, ಚುಮುನಿ ಎಣ್ಣೆ ಬಿಟ್ಟು ಬಿಡ್ರಿ ಅದನ್ನ ಇಲ್ಲಿ ಮುಂದಿನ ಬೇಡ. ಇಲ್ಲಿ ಬಾರೇ ಅಂದ. ಏ ಮಾಮ ನಿಲ್ಲಾಕ್ರಿ, ದೇವ್ರಾನಿಗೂ ನಾಳೆ ಶೂಟಿಂಗ್ ಐತೆ ಹತ್ತು ಗಂಟೆಗೆ ನಿಗ್ರ ಹಿಡಿತಾಳ. ಗಬ್ರು, ನಿಮ್ಗೆ ಗೊತ್ತಿಲ್ಲ ಗಬ್ರು. ಏನಂದಿ? ಒಗ್ಗೋನು ಏನ ಅನ್ಬ್ಯಾಡ ಬಿಡ್ರಿ. ಏನಂದ್ರಿ? ಒಗ್ಗೋ ಅನ್ಬ್ಯಾಡ್ರಿ, ಹೌದ್ ಬಿಡ್ರಿ. ಆಮೇಲೆ ಅನ್ನಕರಿ ಗಬ್ರು ಸ್ಕಿಟ್ಟರ್ ಮುಗಿಸ್ತನು ಅಂದಂಗೆ ಇಟ್ಟ ಇಕ್ಕೆ ನಿಮ್ಮ ಟೀಚರ್ ಬೆಂಕಿ ಅದಾಳ ಅವನವನ.
ಹಾ ಇಕ್ಕಪ್ಪ
ಆ್ಯಕ್ಚುಲಿ ಮಾತಾಡ್ಲೇನ ಅಕ್ಕಿ ಜೋಡೆ?
ಮಾತಾಡ್ಲ
ಮಾತಾಡ್ಲ ಮಮ್ಮ ಅಕ್ಕಿ ಜೋಡೆ?
ಮಾತ್
ಒಂದು ಡೈಲಾಗ್ ಹೇಳೇ ಮಾತಾಡ್ತಾನೆ. I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲ?
ಮಾತಾಡ್ ಮಾತಾಡ್.
ಹಾಯ್.
ಓ ಹಲೋ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುಲುವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನನಗೆ. ಏನು ಹಾಯ್ ಹೆಂಗಂದಳು ಇನ್ನೊಂದ್ಸಲ ಮಜಾ ಬರತೈತಿ.
ಇನ್ನೊಮ್ಮೆ ಇನ್ನೊಮ್ಮೆ.
ಹಾಯ್
ಹಲೋ
ನಂದ ನಿಂದ ಬಿಡು, ಅವ ಎಟ್ಟು ಬರಿಗೆಟ್ಟ ನೋಡು ಮಾಮ. ಅಲ್ಲೇ ಅಕ್ಕಿ ಅಲ್ಲೇ ಇಕ್ಕು ಹಾಕ್ತಾನ, ಇಕ್ಕೋ ತೆಗಿಯತ್ತು ಹೋಕೋರಾತನು, ಅಲ್ಲಿ ಇಕ್ಕು ಹಾಕ್ತಾನ. ಹೋಲ್ ಬೇಡ ಅಂದಂಗ ನಾ ಇಲ್ರಿ.
ಅಂದಂಗ ನೀವು ಚಿಂಟು ಅವ್ರ ಅಪ್ಪ
ಅವ್ರ ಅನ್ನಾರ್ನ, ಅವ್ರ ಅನ್ನ ಹೋನೇ ಅವ್ರ ಅನ್ನಾರ್ನ.
ಅಣ್ಣ ಚಿಂಟು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಕತ್ತಿದಿ?
ಯಪ್ಪ
ಟೀಚರ್ ರೀ, ನಮ್ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಕತ್ತಿದ್ರ, ನೀವು ನೋಡಿದ್ರ ಅಣ್ಣ ಅಂತ ಹೇಳಕತ್ತೀರಿ, ಏನಿದು?
ಏನು
ಯಪ್ಪ ನಿನ್ನ ಆಧಾರ್ ಕಾರ್ಡ್ ತೋರ್ಸಿದ್ದೀನಿ ನಮ್ಮ ಟೀಚರ್ಗೆ.
ಹೆಂಗಾತು?
ಹಾ
ಚುನಮರಿ ಚೂಡ ಇಸ್ಕಿ ಮಾಕಿ ಬೋಸಡ ಅದ್ನ್ಯಾಗ ತೋರ್ಸಾಕ ಹೋದೆವು ಬಾವ ಅಡ್ಚಿ ಮಗನ. ಆ ನೋಡ್ರಿ ಮೇಡಮ, ನಾ ಅವ್ರ ಅಪ್ಪ ಆದ್ರು ಅಟ್ಟ ಎರಡು ಮೂರು ವರ್ಷ ಅಟ್ಟ ಪರಕ್ ನಾವು.
ಆ ಎರಡ್ ಮೂರು ವರ್ಷ ಅದೇ
ಹೌದ್ರಿ. ಹ್ಞೂ ಅಲ್ಲ, ಹ್ಞೂ ಅನ್ ನಿಮ್ಮ ಅಪ್ಪಂದೇನು ಹೋಕತಿ ಅಂದಂಗ ನಾ ಇಲ್ಲಿ ಫೇಮಸ್ ಟೇಲರ್ ರೀ.
ಹ್ಞೂ ನನಗೆ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ಮ ಬಗ್ಗೆ ಹೇಳ್ಯಾನ್ರಿ.
ಎಸ್
ನಂಗೊಂದು ಎರಡು ಮೂರು ಡ್ರೆಸ್ ಹೊಲ್ದು ಕೊಡ್ಬೇಕ್ರಿ ನೀವು.
ಏಟ?
ಎರಡು ಮೂರು ಡ್ರೆಸ್.
ಹೌದಾ? ಟ್ರಕ್ ತಾಡಪತ್ರಿ ನೋಡಿದೇನ?
ಹಾ
ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು, ಇಲ್ಲಿಂತ್ರ ಬಸ್ ಸ್ಟ್ಯಾಂಡ್ ಮಟ್ಟ ಜೊತೆ ಆಡ್ಬೇಕು ಹಂಗ.
ಹಾ Wow, amazing.
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ಕಳು, ಮತ್ತೆ ಹಿಂಗ್ಯಾಕೆ ಬೈತಾಳೆ ಈಕೆ?
ಯಾಂಬಲ್ ನನಗೆ ಗೊತ್ತು.
ದೂರ ನಿಂತು ಮಾತಾಡ ಬೈ, ಗೇಟಿಗೆ ಒಂದು ಇಡ್ತ ನೋಡ ಮತ್ತೆ.
ಹಲೋ ಎಕ್ಸ್ಕ್ಯೂಸ್ ಮೀ, ಅದ್ ನನ್ನ ಅದು ನನ್ನ ಖುಷಿ ಹೆಚ್ಚಾದ.
ಏನ್ ಎಕ್ಸ್ಕ್ಯೂಸ್ ಮೀ ಮಕ ನೋಡ. ಏನು ಬಗ್ರಿ ಖುಷಿ ಹಿಂಗೆ ಬೈತಾರೇನು ಗಂಡಸರಿಗೆ? ಇದೆಂತ ಖುಷಿ ನಾವು ಮಾಮಗುರ. ನಾನಾ ನನ್ನ ಮಗ ಏನಾರ ಮನ್ಯಾಗ ಖುಷಿ ಅದ ಅಂದ್ರೆ ಹೆಂಗೆ ಖುಷಿ ಪಡ್ತಾವ ಹೇಳಿ ತೋರ್ಸ್ಲಿ. ಇಲ್ಲ ನಮ್ಮ ಗಂಡಸರು ಖುಷಿ ಪಾ ಕರೆಂಟ್ ಪಾಸ್ ಆಗ್ಬೇಕು ಹಿಂಗೆ. ಹೋಲ್ ಬಿಡು, ಕೈ ಮುಟ್ಟಿಗೆ ಬರಾಕ ಕೊಡ ವಾಪಸ್ ಮಕ ನೋಡ ಅವನು ಅವನು ಗೋಬಿ ಮಂಚೂರಿ ಪ್ಲೇಟ್ ಆಗೈತಿ ತಿಕ್ಕಿದ್.
ಚಪಾತಿ ಹೋಗಿದ್ದು ಗೋಬಿ ಮಂಚೂರಿ.
ಹೋಲ್ ಬಿಡು, ಹಂಗ ಕಾಣತಿ ಮತ್ತೆ ಏನು ಮಾಡಾಕ ಬರೋದಿಲ್ಲ. ಆ್ಯಕ್ಚುಲಿ ನನಗೊಂದೊಂದು ಸಲ ಈಕೆ ಮೇಕಪ್ ಇಲ್ದ ಹೆಂಗೆ ಕಾಂತಾಳ ಗೊತ್ತೈತಿ, ಅದು ಪಾಪ ಹೊರಗಿಂತ್ರ ಬಂದಿರ್ತಾರಲ್ಲ ಗೋಬಿ ಅದು ಮಾಡಾಕ ನಮ್ಮ ಸೈಡ್, ಅವ್ರ ತಂಗಿ ಕಾಂತಾಳ.
ಅವ್ರು ಹೆಂಗ್ ಮಾತಾಡ್ತಾರು?
ನೋಡಿ ನಗತಾಳ ನೋಡ ಅವ್ರ ಅಂತಂಬ್ರ ಹೇಳಿ ಅಂದ್ರ. ಹೋಲ್ ಬಿಡು, ಅಂದಾಗ ಯಾವ ಥರ ಡ್ರೆಸ್ ಬೇಕು ಬೈ ನಿನಗೆ?
ಓ, ನಂಗೆ ಯಾವ ಥರ ಡ್ರೆಸ್ ಬೇಕಂದ್ರಿ?
ಹಾ ಹಾ
ಇಷ್ಟು ಉದ್ದ ಇರ್ಬೇಕ್ರಿ, ಹಿಂಗ ರೌ
ಹೆಂಗ ಇನ್ನೊಮ್ಮೆ ಹೇಳು,
ಹಿಂಗ
ಇನ್ನೊಮ್ಮೆ ತೋರ್ಸ.
ಹಿಂಗ ಈ
ತಿರುಗಲಿಲ್ಲ ನವನಿಕ್, ಇನ್ನೊಮ್ಮೆ ತಿರುಗ್ ಬೈ ಚಲೋ ಅನ್ಸದ.
ಯಪ್ಪ ಆಟ ಆಡ್ಸತ್ತಾಳ ಆಯ್ಕೆ,
ಅದೇ ತಿರುಗ್ ತಿರುಗ್ ತಿರುಗ್
ಹಂಗ ರೌಂಡ್ ಸುತ್ತಿದ್ರ ರೀ ದೊಡ್ಡ ದೊಡ್ಡ ಯಾಕ್ರಿ?
ಹೋಲ್ ಬಿಡ. ಏ ಶೇ ಏ ಏ ಬೇ ಬ್ಯಾಡ, ತಿರುಗ್ಬೇಡ ಬಿಡ. ಹಿಂಗೆ ಇದನ್ನ ಎಬಿಸಿ ಕಾಲು ಎಬಿಸಿ ಹಿಂಗೆ ತಿರುಗ್ಬೇಡ, ಹುಡುಗರು ಸರಿ ಇಲ್ಲ ನಮ್ಮ ಬರಬರ ಬಿಟ್ಟು ಬಿಡು ಮಾರ, ಇಲ್ಲ ಮುಂದೆ ಕೂತಾವು, ಬ್ಯಾಡ ಬ್ಯಾಡ ಬೇಡ ಹೋದ್ ಬಿಡು. ಅಂದಾಗ ಮತ್ತೆ ಯಾವ ಥರ ಡ್ರೆಸ್ ಬೇಕು ನಿನಗೆ?
ಮತ್ ಯಾವ ಥರ ಡ್ರೆಸ್ ಬೇಕಂದ್ರಿ? ಇಲ್ಲಿಂದ ಈ ಈ ಈ ಹೇಳ್ತೀನಿ ಬರ್ರಿ.
ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ನನಗೆ. ಮತ್ತೆ ಎಲ್ಲಿಂದ ಎಲ್ಲಿ ಮಠ ಹಂಗ?
ಅದ್ ನಾವು ಹುಡುಗಿಯರಲ್ರಿ, ಸ್ವಲ್ಪ ಫೀಲ್ ಒಳಗೆ ಹೇಳ್ತೇವೆ.
ಏ ಬಗರಿ ಫೀಲ್ ಅಲ್ಲ ಗೊತ್ತ ಹೇಳ ಯವ್ವ. ಹಾಂ ಹೇಳಿ ನೋಡಿ ಹೆಂಗ ಎತ್ತ ಎಂಥದ್ದು ಬೇಕು?
ಇಲ್ಲಿಂದ ಹಿಡಿದಿಲ್ಲಿ ತನ
ಹಾಂ
ಕಟ್ಟಿರ್ಬೇಕ್ರಿ, ಕಟ್ಟ.
ಓಹೋ ಕಟ್ ಇರ್ಬೇಕನ್ನ ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲ ಕಟ್ ಹೊಡಿತೀನಿ.
ಹಾ, ಓ ವಾವ್, ಅಮೇಜಿಂಗ್.
ಚಪ್ಪಲ್ ತಾ ನಟ
ಏ ಯಾಕ್ರಿ?
ಇಲ್ಲ ಒಂದೇ ಚಪ್ಪಲ್ ತಾ ಇಲ್ಲ ಎಲ್ಲಿ ಬಡ್ದ ಹೋಗ, ನಿನಗೆ ಹೇಳತ್ತಲ್ಲ ಕೈ ಮುಟ್ಟಿಗೆ ಬರಾಕ್ ಹೋಗ್ಬಿಡತ್ತೇಳೆ.
ಏ ಯಾಕ್ರಿ? ಆಹಾ, ಖುಷಿ ಹೆಚ್ಚಾದಾಗ.
ಒಂದೇ ನಿಮಿಷ ತಡಿ. ಏಯ್ ನಿಮ್ಮ ಅವ್ನು ನೀ ಕರೆ ಹೇಳಾಗ ಹೆಂಗೆ ಸೋ ಗಂಡಸೈಕಿ, ನಿಮ್ಮ ಟೀಚರ್ ಹೆಂಗೆ ಸೋ ಗಂಡಸ?
ನನಗೂ ಡೌಟ್ ಬರತೈತಿ ಅಪ್ಪ.
ಏ ನಾ ಹಿಂಗ್ಯಾಕೆ ಬಿಡ್ತಾಳೆ ದೂರ ನಿಂತು ಮಾತಾಡ, ವಾಪಸ್ ಒಂದು ಇಟ್ಟು ನಿಮ್ಮ ಅಕ್ಕ ಬಸ್ ಸ್ಟ್ಯಾಂಡ್ ಹಾಕತ್ತೆ ಅಂದ್.
ಏ ಖುಷಿ ಹೆಚ್ಚಾದಾಗ.
ಏ ಬಗ್ರಿ ಖುಷಿ
ಏ ಚಿಂಟು, ಯಾಕೆ ಟೀಚರಿಗ?
ನೆಲ್ಲಲ್ಲಿ ಅಂದಂಗ ಒಂದೇ ನಿಮಿಷ.
ಹಾ, ಅಳತಿ ಅಳತಿ ಮೆಜರ್ ಯಾಕ್ರಿ?
ಏ ಬೇಡ ಬೇಡ, ಅಳತಿ ಗಿಳತಿ ಒಟ್ಟ ಏನೂ ಇಲ್ಲ ನಮ್ಮ ಕಡೆ. ಒಂದು ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ತು ನಾಲ್ಕ.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗೆ ಗೊತ್ತ್ರಿ, ನನಗೆ ಹೆಂಗೆ ಗೊತ್ತ್ರಿ?
ಹಾ ಹಾ,
ಏ ಮಾಮಾಗೋರ ನಾಲ್ಕು ವರ್ಷ ಆತಿಕ್ಕಿ ನನ್ನ ಟೀಮ್ದಾಗ ಡಬ್ ಇದ್ದಾಳೆ, ಅಟ್ಟು ಗೊತ್ತಿರ್ಲಿಕ್ಕೆ ಮತ್ತೆ ಗಂಡಸಾಗಿ ಉಪಯೋಗ ಏನ?
ಏ ಲಪ್ಪಂಗ, ಸ್ಕಿಟ್ ಐತಿ.
ಹಾ ಸ್ಕಿಟ್ ಏನಾದ್ರ ನಡಕ್ ನಡಕ್ ಏನು ಮಾತಾಡ್ತಾನ ನನಗೂ ಹವು ಹರಿತೈತವ್ ನವನ. ಹೋಲ್ ಬಿಡ್ರಿ. ಅಂದಂಗ ನಮ್ಮ ಚಿಂಟುಂದು ಸಾಯ್ಲಾಗ ಹೆಂಗೆ ಹೆಂಗೆ ನಡೆದ್ರ ಗದ್ಲ?
ಓ ನಿಮ್ ಚಿಂಟು ಮುಂಚೆ ಭಾಳ ಅಂದ್ರೆ ಭಾಳ ಶಾಣ ಇದ್ದಾರೆ.
ಈಗೇನು ಹುಳ ಹತ್ಯಾವು?
ಆಹಾ, ಈಗ ಯಾಕವ ನಿಮ್ ತರ ಉಡಾಳ್ ಆಗತ್ತಾನಂತ ಅನ್ಸತೈತಿ.
ಹಾ ಏ ಇಲ್ಲ ಬಾಯಿ, ನನ್ನ ಮಗ ನನ್ನಂಗೆ ಓಡಾಡಿದ್ರಕ್ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಆ ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಅಂದಂಗ ಏನು ಮಾಡ್ಯಾನ ನನ್ನ ಮಗ? ಏನು ಮಾಡಿದೆ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೆ ರೀ.
ಹಾ ಹಾ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟಿರಿ.
ಹಾ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ ಹಾ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟೀಗ ಈ ನಿಮ್ ನಾಲಾಯಕ್ ನನ್ ಚಿಂಟ ಏನ್ ಮಾಡ್ಯಾನ ಗೊತ್ತ್ರಿ?
ಏನ್ ಮಾಡಿದೆ?
ಎಷ್ಟೊಂದು ಪೆನ್ಸಿಲ್ ಇಟ್ಟಿದ್ದಾರೆ.
ಅಯ್ಯೋ ಅಯ್ಯೋ ಏ
ನಾ ಹೋಗಿ ಕೂತ ಆ ಆ
ಏ
ಆ
ಏ ನನಗೆ ಮುಂದಿನ ಗೊತ್ತಾತು ಬಿಡು.
ನನಗೆ
ಹಾ ನನಗೂ ತರಾಸ ಆತು ಕೇಳಿ ಬಿಡು.
ಭಾಳ ನೋವಾತ್ರಿ.
ಹಾ ನನಗೂ ನೋವು ಏನೋ ನಿನ್ನ ಅವನು ಬರಿಗೆಟ್ಟು ಹಿಡಿಸಿ ಮಗನ. ಹೆಣ್ಮಕ್ಳಂದ್ರೆ ನಯಾ ನಾಜುಕ್ ಏನು ಮಾಡೋದು ಅದು ಗೊತ್ತಾಗೋಲ್ಲ ನಿನಗೆ. ಅವನ ಕಡೆ ಅಂದ್ರೆ ನಾ ಸಾರಿ ಹೇಳ್ತೇನೆ ರೀ, ಸಾರಿ ಸಾರಿ ಹೊಟ್ಟೆ ಹಾಕೋರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಾಕತ್ತಿಲ್ರಿ.
ಹೋಮ್ವರ್ಕ್ ಮಾಡತ್ತಿಲ್ಲ?
ಹಾ,
ಏ ಇದು ಯಾಕೋ ಸುಳ್ಳು ಹೇಳತ್ತಿ ಬಾಯಿ ನೀ.
ಸುಳ್ಳ
ಹೌದು, ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ.
ಅಪವಾದ.
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾಳಕ್ಕಿ.
ಕೊಟ್ಟಿಲ್ಲ.
ಹಾ ಮತ್ತು ಪೆನ್ಸಿಲ್ ಎಲ್ಲ ಹತ್ತ ಮತ್ತು ಅಭ್ಯಾಸ ಮಾಡಂದ್ರೆ ಹೆಂಗೆ ಮಾಡ್ತ ನನ್ನ ಕೂಸು. ಅಂದಂಗೆ ಅವನು ಬಿಡು, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ ಅವ. ಹಾ ನನಗೇನಾರು ಕೇಳ.
ನಿಮಗ್ ಕೇಳ್ಬೇಕ್ರಿ. ಹಾ ಓಕೆ ಕೇಳ್ತೇನೆ.
ಹಾ
ಇದ
ಮೇಡಮ್ ರೀ, ನಮ್ಮಪ್ಪ ಕೆಟ್ಟ ಸುಳಿ ಮಗ ಅದಾನ್ರಿ.
ಯಾರಾದರೂ ಅಪ್ಪಕ್ ಶಾಣೆ.
ಅವ ಅಂದಾನ ಬಿಟ್ಟು ನೀ ಯಾಕನ್ನತ್ತಿ? ಏನು ನೀನು ಅವ್ನು ಇಟ್ಟು ಮಂದ್ಯಾಗ ಅಪ್ಪ ಸುಳ್ಳು ಮಗನ ಐತಿ, ಚಟ ಕುಟ್ಟಿದ್ ಹಡಿಸಿ ಮಗನ. ಅಲ್ಲಿ ಮಂದ ಅಲ್ಲಿ ಬಿಡು ಬಾಯ್, ನನ್ನ ಕೇಳಿ ಏನಾರ.
ಹಾ ನಿಮಗ್ ಕೇಳ್.
ಹಾ
ಈ ಸಮ ಸಮುದ್ರ ನೋಡ್ರಿ, ಸಮುದ್ರ ಸಮುದ್ರ ನಟ್ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ನೋಡೇನ್ರಲ್ಲ. ಹಾ ಹಾ ಹಾ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ ತಿ ರಿ ರಿ ರಿ.
ಅಲ್ಲ ಅವನವನ್ ಹೆಂಗಾತು?
ಹಾ
ನಮ್ಮ ಮನ್ಯಾಗ ನಮ್ಮ ಅಜ್ಜ ಅಂದೊಂದು ಹಳಿ ಎಮ್ಮೆಟಿ ಐತೆ, ಅದನ್ನ ತಗೋತನ
ಹಾ ಹಾ.
ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತೀನಿ.
ಅಲ್ಲ, ನನಗ್ ಒಂದ್ ತಿಳಿಯಾಕತ್ತಿಲ್ಲ, ಈ ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಗ್ಕನೇನ?
ಏನ? ಓಹೋ ಹಿಂಗಾತೇನ? ಮತ್ತ ಆಟ ನಟ್ ನೋಡು ಗಿಡ ನಿಮ್ಮ ಅಪ್ಪ ಹಚ್ಚಾನೇನ?
ಆಹಾ ಆಹಾ.
ಏ ನಿಮ್ಮ ಅವ್ವ ಹಚ್ಚಾಳ? ಏನ್ ಇಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರ?
ಏ ನಮ್ಮ ಅಪ್ಪ ಮೇಲೆ ಬರ್ಬೇಡ ನೀ.
ಅವ್ನು ಅವ್ನು ಸಿಕ್ಕರೆ ಕಾಲ ಮರಿತೈತಿ. ಚಲೋ ಹುಡ್ಸ್ಯಾರ, ಸುಮ್ಮ ಹಾಕೋಬೇಕಿತ್ತ ಅವ್ನು ಅವ್ನು. ಹಾ ಚಲೋ ಹುಡ್ಸ್ಯಾರ. ಹಾ ಜಾಗರಣೆ ಮಾಡಿ ಚೈನಾ ಕಂಪನಿ ಮಾಲ. ಹಾ ಹಿಂಗ ಈಗ ನಮ್ಮ ಅಪ್ಪನ ಬಗ್ಗೆ ಕೇಳತ್ತಲ್ಲ, ನಿನ್ ಹೆಂಗ್ ಹುಡ್ಸ್ಯಾರ ಅಂತೇಳಿ. ಅದ್ರಾಗೇನು ಮುಚ್ಚು ಮರಿ ಆಯ್ತು ಮಮ್ಮ.
ನಾನ್ ಕೇಳೇ ಇಲ್ಲ.
ಏ ನಮ್ಮವ್ವ ನಮ್ಮಪ್ಪ ಕೂಡಿ ಕರಿ ಚಾ ಕುಡಿ ಜಾಗರಣೆ ಮಾಡ್ರು ನಾ ಹುಟ್ನಿ. ಏ ಎಲ್ಲಾರು ತ್ರಾಸ್ ತಗೊಂಡಾಗ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಆಗೈತಿ. ಇದ್ರಾಗೇನು ಮುಚ್ಚಿವ್ರಿ ಕ್ಯಾ ಮ್ಯಾಗ ಜಿಂದಗಿ ಮ್ಯಾಗ ಬೋಸಡ ಅಲ್ ಬಿಡು. ಅಂದಂಗ ಆಟೆಲ್ಲ ನನಗೆ ಕೇಳತ್ತಿಲ್ಲ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತೆ ಬಾಯಿ?
ನನ್ನ ಕಡೆ ಭಾಳ ಟ್ಯಾಲೆಂಟ್ ಐತಿ.
ಏನೈತಿ?
ನಾ ಸಿಂಗಿಂಗ್ ಮಾಡ್ತೀನಿ ರೀ, ಡಾನ್ಸ್ ಮಾಡ್ತೀನಿ ರೀ, ಆ್ಯಕ್ಟಿಂಗ್ ಮಾಡ್ತೀನಿ ರೀ.
ಹಾ
ಆ ಗೋಕಾಕೆ ಲಪಂಗರಾಜ ಸು
ಅವ ಕೆಟ್ಟ ಸುಳ್ಳು ಮಗ ಗೊತ್ತದ ನೀ ಮುಂದಿಂದ ಹೇಳ.
ನಾ ಲಪಂಗರಾಜ ಸರ್ ಅಂದಿದ್ರಿ.
ಸಾ ಸು ಅಂದ್ರೆ ಬೇರೆ ಅರ್ಥ ಹಾಕಲ್ಲ ನಮ್ಮ ಕಡೆ.
ಅವನ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಲಪಂಗ ರಾಜನ್ ಜೋಡಿ ವಿಡಿಯೋ ಮಾಡ್ತಿ ಎನ್ನಿ?
ಎಸ್ ಎಸ್.
ಅವನ್ ಎಂತ ಕರಗಾಲ ಟೈಮ್ ನೋಡು ಸುಳ್ಳು ಮಗಂದ. ಆ ನಾಲ್ಕು ವರ್ಷ ಆತು ಇದೆ ಮೊಸಳಿ ಜಗತ್ತಾನ. ಅವನ ನಿಗ್ರೆ ಹಿಡಿಯತಿ ಹಿಡಿಯ ಬಾಯಿ, ನಿನ್ನ ಮೊಸಳಿ ಎಲ್ಲಿ ಸುದೀಪ ದರ್ಶನ ಕರಿಯಂಗಿಲ್ಲ, ಹೋಗಿ ಸಾಯಿರತ್ ಹೋರ ನಡ್ರಿ.
ಎಕ್ಸ್ಕ್ಯೂಸ್ ಮೀ, ನನ್ನ ಮೊಸಡಿಗೆ ಯಾ ಸುದೀಪ್ ಬೇಡ್ರಿ, ಯಾ ದರ್ಶನ್ ಬೇಡ್ರಿ, ನಂಗೆ ಲಪಂಗರಾಜನ ಸಾಕ್ರಿ.
ಹಾ ಹಾ ಹಿಂಗಾಗೆ ಹಿಂಗಾಗೆ ನಾಲ್ಕು ವರ್ಷ ಆತು ಪೇಮೆಂಟ್ ತೊಗೊಂಡು ಬರ್ಸತ್ತಾಳ ನನಗೆ ಆಕಿ. ಗೊತ್ತಿಲ್ಲ ಆಕಿ. ಹೋಗ್ಲಿ ಬಿಡು ಬಾಯಿ. ಅನ್
ಕರೆ ಹೇಳ್ರಿ, ನಾ ಲಪಂಗರಾಜನ್ ಜೊತೆ ಇರೋದ ನೀವು ನೋಡಕ್ ಇಷ್ಟಪಡ್ತಿರಿಲ್ಲ? ಇಲ್ಲ. ಎಲ್ಲ ನಮ್ಮ ಅಕ್ಕಗಳ ಕರೆ ಹೇಳ್ರಿ, ಕರೆಕ್ಟ್ ಐತಿಲ್ರಿ? ಹಾ,
ಆ ಓ ಪಾಪ ನೀದ್ ಬಂದವ ಏನು ಗೊತ್ತಾಗತ್ತ ಅವ್ರಿಗೂ, ಏನು ಕೇಳತ್ತೀನಿ ಪಾ ಕಾಕ ಒಳಗೆ. ಹೋಲ್ ಬಿಡು, ಆಗಿದ್ದಾಗಿತ್ತು ನಸೀಬ, ಹೋಲ್ ಬಿಡು. ಈಗ ಏನೋ ಹೇಳ್ದ ನೀ ಸಿಂಗಿಂಗ್ ಮಾಡ್ತಾನಂತೇಳಿ.
ಓ ನಾ ಹಾಡ ಭಾಳ ಚಂದ ಹಾಡ್ತೀನ್ರಿ.
ಆ ನಮ್ಮ ಹುಡುಗರ ಸಲುವಾಗಿ ಒಂದು ಹಾಡ ಹಾಡ.
ಹಾ, ಹಾಡಾಡ್ಲಿ ರೀ?
ಹಾ ಏ ಹಾಡತ್ತಾರ ಮಾಮ.
ಅವ್ರು ಬೇಡ ಅನ್ನಕತ್ತಾರ.
ಹಾ ಚಲೋ ಅಂತದೊಂದು ಹಾಡ ಹಾಡ.
ಎಸ್ ಎಸ್ ಎಸ್.
ಚಾಲು ಚಾಲು. ಆ ಕಮಿಟಿ ಅವ್ರ ಎರಡು ಸಂಡಾಸ್ ಗುಳಿಗೆ ತಂದು ಕೊಡ್ರಿ ಅಟ.
ಏ ಯಾಕ್ರಿ
ಮತ್ತೇನಿದೆ ಅವಾಜ?
ಅದು? ಹಾಡಾಡೋಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕ್ರಿ.
ಓ ಮ್ಯಾಗಿನ ಅವಾಜ ಏನಿದು?
ಹಾ,
ನಾ ಬ್ಯಾರೆ ಕಡೆ ಅವಾಜ್ ತಿಳಿದ್ನೇಳ ಅವನು. ಹೋಲ್ ಬಿಡ. ಹಾ ಚಾಲು ಚಾಲು ಚಾಲು. ಇವೇನು ಸುದ್ದಿಲಿ ಹುಟ್ಟಿಲ್ಲ. ಹಾಡ ಬಾಯಿ ಹಾಡ, ಉಸಿರು ಹಿಡ್ದು ನಿತ್ತನಿಲ್ಲಿ ಎರಡು ಸಲ ಹಂಗ.
ಗಂಟೆಲ್ಲ ಸರಳ ಮಾಡ.
ಹಾ ಹಾಡು ಚಾಲು.
ಏನಂದ್ರಿ? ಉಸಿರು ಹಿಡ್ಕೊಂಡ್ರಿ?
ಹಾ
ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ.
ಯಾಕ ನೀ ಶಟದ ಹಾದಿ ಹಾಡ ಯವ್ವ.
ನೀವು ಶಟದ್ ಹಾಕಿರಿ.
ಹಾ ಚಾಲು ಹಾಡ್ಲಾ.
ಹಾಡ್ ನಾ ಹಾಡತ್ತೇನ್ರಿ. ನೀವು ಮತ್ ನಿನ್ ಮಗ ಎಷ್ಟ್ಯಾಕ್ ತ್ರಾಸ್ ತಗೊಳಕತ್ತೀರಂತ.
ಏ ನಾವು ಪಕ್ಕಾ ಲೋಕಲ್ ಉತ್ತರ ಕರ್ನಾಟಕ ಹುಡುಗನ ಹಾಡು ಹಾಡೋಕಿಂತ ಇಲ್ಲಿ ರೆಡಿ ಇರ್ತಾನ ಡ್ಯಾನ್ಸ್ ಮಾಡಕ. ಚಾಲು
ಓಕೆ ಓಕೆ. ಹಾ,
ಹಾಡ್ತೋ ಮನಿ ಹೋಕ್ಯೋ.
ಚಾಲು ಚಾಲು ಚಾಲು.
ಹಾ ಹಾಡ ಚಾಲು.
ಹಾ, ಒಬ್ಬಳ ಮಗಳ ಚಂದ ಬೆಳ್ಸ್ಯಾನ ಬೆಳ್ಸ್ಯಾನ
ಏ ಏ ಏನಿದೆ ಹಿಂಗ್ಯಾಕೆ ನಾಯಿಗತಿ ಒದರತಿ?
ಹಾಡು? ನಾಯಿ ಬೌಬೌ ಅಂತ ಹೌದಲ್ರಿ?
ಮತ್ತ ಅದಕ್ಕೆ ಇದಕ್ಕೆ ಏನು ಪರಕಿತ್ತೀಗ? ಬಿಟ್ಟು ಬಿಟ್ಟು ನೀ ಸಣ್ಣ ಸಣ್ಣ ಹುಡುಗರದ ಎದಿ ಬದಿ ಹೊಡ್ಕೊ.
ಇಲ್ಲ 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 ಇಲ್ಲ, ನಾ ಇದ ಹಾಡಿನವೇ ಚಂದಂಗ ಹಾಡ್ತೀನಿ ರೀ.
ಆ ಹಾಡಂಗಾರ ಚಾಲು ಮಾಡಿ ಚಾಲು ಮಾಡಿ ಚಾಲು. ನಾ ಹೇಳಿಲ್ಲ ಇವು ಸುದ್ದಿಲಿ ಹುಟ್ಟಿಲ್ಲ ಅಂತೇಳಿ. ಇವು ಸಿಜರಿನೂ ಅಲ್ಲ ನಾರ್ಮಲ್ ಅಲ್ಲಿ, ಇವು ಶೀನಿಗೆ ಬಿದ್ದದ್ದು. ಅವು ನಾವು ಎಲ್ಲಿ ಟೀಚರು ಬಾವ ಸುಳಿ ಮಗನ ನಾಯಿಂತ್ರ ಹೋಗ್ಬೇಡಕ್ಕಿ ಕಡೆ.
ನಾ ಹೋಗಂಗಿಲ್ಲ.
ಓಯ್ ಏಯ್ ನೀ ಹಾಡ್ತಾವ ಮನಿ ಹೋಗಿ ಗೇಡಿ ಗಿಡ್ಲ ಒಂದ ಹಾಡ ಚಾಲು. ಮಕ ನೋಡವ್ ನಾವು.
ಆ ಚಾಲೋ.
ಹಾ ಚಾಲು ಚಾಲು ಚಾಲು.
ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳ್ಶಾನ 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 ಬೆಳ್ಶಾನ.
ಏ ಏ ಏನ್ ಹಾಡಿದ ಏನ್ ಹಾಡಿದ?
ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಶಾನ.
ಚಂದ ಬೆಳ್ಸ್ಯಾನು ನಮ್ಮಪ್ಪ ನಮಗೇನು ಹೇಳ್ ತಿನ್ಸ್ಯಾನು. ಹಾ ಏನ್ ಹಾಡುಗಳು ಬಂದು ನಾವು ನಾ ಹೋಲ್.
ಅದು ಹಾಡ ಎಕ್ಸ್ಕ್ಯೂಸ್ ಮೀ, ಅದು ಹಾಡು ಹಂಗ ಐತ್ರಿ.
ಏ ಬೇಡ ಬೇಡ ಎಂತ ಏನತ್ತ ಏನದ ಹಾಡ?
ಪರ್ಸೋಣ ಕೇಳ್ರಿ. ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಶಾನ.
ಹ್ಞೂ ನಮ್ಮಪ್ಪ ನನ್ನ ತೆಗೆದು ಗಟ್ರಕ ಹೋಗದಾನ ಅವನು. ಏ ಹುಟ್ರಿ ಬಿಡ ಬಿಡ. ಹಾಡು ಅಂದ್ರೆ ಒಂದು ಗತ್ತು ಇರ್ಬೇಕು, ಅಳು ಬರ್ಬೇಕು, ನಗು ಬರ್ಬೇಕು, ಏನಾರ ಮಜಾ ಇರ್ಬೇಕು. ಅದ್ರಾಗ ಏನೈತೆ ಹೇಳು?
ಓ ನನಗೆ ಗೊತ್ತಾತ್ರಿ.
ಏನು ಗೊತ್ತಾತ?
ಆ ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಾಕತ್ತಿದಾರಿ ಟೀಚರ್ ರೀ, ನಮ್ಮ ಅಪ್ಪನು ಭಾಳ ಚಂದ ಹಾಡ ಹಾಡ್ತಾನಂತ ಹೇಳಿ.
ಹಾ ಹಾ
ಒಂದ್ ಎರಡು ಮೂರು ಲೈನ್ ಹಾಡಾಡ್ರಿ ಪ್ಲೀಸ್.
ಏ ಬ್ಯಾಡ ಬ್ಯಾಡ, ನಾ ಸಿಂಗರ್.
ಏ ಒಂದ ಲೈನ್, ಎರಡ ಲೈನ್, ಓ ಮೂರ ಲೈನ್,
ಇಂಗ್ಲೀಷ್ ಹಾಡೈತೆ ಅಲ್ಲ. ನಾ ಏನು ಹೇಳ್ತೇನಂದ್ರ
ನಾಲ್ಕ ಲೈನ್.
ಮುಗ್ನ್ಯಾಗ ಹಾಕಿಲ್ಲ. ಏ ಅವನು ಎಲ್ಲಿ ಐಕಿ ಮುಗ್ನ್ಯಾಗ ಅಂದ್ರೆ ಹಾಕೇ ಬಿಡ್ತಾಳ ಆಕಿ. ಅದ ಇಂಗ್ಲೀಷ್ ಹಾಡೈತಿ, ಹಾಡಂದ್ರೆ ಹಾಡ್ತೀನಿ ತಿಳ್ಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರಿ.
ಎಕ್ಸ್ಕ್ಯೂಸ್ ಮೀ, ನಮ್ಮ ಹುಡುಗರು ಭಾಳ ಶಾಣೆ ಅದಾರ್ರಿ, ಅವ್ರು ಅರ್ಥ ಮಾಡ್ಕೋತಾರ.
ಹಾ ಇಂಗ್ಲೀಷ್ನ್ಯಾಗ ಬರ್ದನ ಸಾಹಿತ್ಯ ಹಾಡ್ಲೆ ತಿಳ್ಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರಿ.
ಹಾ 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 ಇಲ್ಲ, ಚಾಲೋ ಚಾಲ ಚಾಲ.
ಈಗ ಇಕ್ಕು ಹಾಕಣ ಕೈ ತೆಗಿ ಅದನ್ನ ಹೆಂಗ್ ಮಾಡ್ತಾಳ ನೋಡು ಸೋಗ ಹಿಂಗ. ಏ ನಾವು ಎಲ್ಲಿದೆ?
ನೀವ ಹೇಳಿದ್ರಲ್ಲ ಹಾಡು ಹಾಡೋಕ್ಕಿಂತ ಮುಂಚೆ ನಾವು ಉತ್ತರ ಕನ್ನಡ ಬಂದೀವಿ.
ಏ ಸಿಗ. ಹಾ ಬ್ಯಾಡ್ತ ಸಿಗೆ ಸಿಗೆ ಹಾಡ್ಲೆ.
ಹಾ
ಆಕಿದ ಹಲ್ಲು ನೋಡು, ಮಾಯರ್ ನೋಡು. ನಾವು ಎಲ್ಲಿ ಟೀಚರು ಪಿಸರ್ ಸುಳ್ಳು ಮಗಣ. ಕೈ ತೆಗಿ ಹಾಡ್ಲ್ಯಾ?
ಹಾ
ಯಾರಿಗ್ಯಾರ ಏನಾರು ತಿಳಿತ ಹಾಡ? ನಾ ಮೊದ್ಲ ಹೇಳಿನಿ ಇಂಗ್ಲೀಷ್ ಹಾಡತ್ತೈತಿ. ಹಾ ಹಾ ಹಾ
ಎಲ್ಲ ಓಕೆ, ಅದು ಲಾಸ್ಟ್ಕ ಅಂದ್ರಲ್ಲ ಅದೇನ್?
ಅದು ನನ್ನ ಇಡೀ ಜೀವನ ತರಾಸ ಇಲ್ಲೇ ಐತಿ.
ಓ ಏನ್ ತ್ರಾಸ್ರಿ?
ಸಾಹಿತ್ಯಗಳು ಬೇರೆ ಅದಾವ. ಯಾವ ಬರ ನಮ್ಮ ಗಂಡ ಮಕ್ಕಳು ಸಿಕ್ಕಾಪಟ್ಟೆ ತರಾಸವ. ನಿಮಗೇನು ಬಗ್ರಿ ಗೊತ್ತಾ? ಅದು ಹೋಲ ಬಿಡು. ನಾ ಏನೋ ಒಂದು ಕೇಳಬೇಕು ನಿನಗೆ.
ಹಾ ಕೇಳ್ರಿ.
ಕೇಳಿ ನಮ್ಮ ಚಿಂಟು ನೋಡ್ರಿ ಏನು ಅನ್ಸೈತಿ ನಿನಗೆ?
ಓ ನಿಮ್ ಚಿಂಟು ಬಾಳ ಒಳ್ಳೆ ಹುಡುಗ, ಬಾಳ cute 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 cute.
ಒಂದು ಕೆಲಸ ಮಾಡ್ರಿ, ಹಿಂದೆ ಹೋಗ್ರಿ ಅಲ್ಲಿ.
ಹಾ ಯಾಕ
ಇಲ್ಲಿ ಇಬ್ರು ನೀನು ಅವನು ಬರಿಗಾಡ್ ಸುಳಿ ಮಗಣ. ಆಯ್ಕೆ ಹಿಂಗೆ ಹಿಂಗೆ ಮಾಡಲ್ಲ ಮಜಾ ತೋತೀವ ನಿನ್ನ ಅವನು. ನಾ ಏನು ಈಕಿಗೆ ಹೆಂಗೆ ಹೇಳಂದ್ರೆ ಒಳಗೆ ಫೀಲಿಂಗ್ಸ್ಲಿ ಹೇಳ್ತೀನಿ. ಈ ಕಡೆ ಬಾರ ಏಯ್ ನಿಮ್ಮ ಅವ್ವ ಆಕೆ ಫೀಲಿಂಗ್ಸ್ಲಿ ಹೇಳೆ ಹೆಂಗೆ?
ಫೀಲಿಂಗ್ಸ್? ಫೀಲಿಂಗ್ಸ್
ಹಾಂ ಫೀಲಿಂಗ್ಸ್ ತೊಗೊಂಡ್ ಬರ್ತಂತ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬರಾತೈತ್ ತಡಿ,
ಎಲ್ಲಿಂದ ಬತ್ರಿ?
ಚಡ್ಯಾಗಿಂದ ಬರಾತೈತೆ. ಸಮಾಧಾನ ಹಿಡ್ಕೊರೋ ನಿನ್ನ ಅವನ. ಈಗ ನೀವು ಅವು ಅವು ಇಲ್ಲದ ಮಗ ನೀವು.
ಅಯ್ಯೋ ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರು ಅವಾಗ ರೀಲ್ಸ್ ಮಾಡೋ ತಿಂಡಿ.
ಹಾ
ಹೊಸ ಮೊಬೈಲ್ ಬೇಕಂದ್ರು ತಂದು ಕೊಟ್ನಿ.
ಹಾ ಹಾ ಹಾ.
ಮೊಬೈಲ್ ತಗೊಂಡ್ಲು, ಮೂರು ಮಜಲ್ ಮೇಲೆ ಹಾಳು ಹಿಂಗೆ ಹೊಳ್ಳಿ ನಿತ್ತಳು. ಬದಾಮ್ ಬದಾಮ್ ಕಚ್ಚಾ ಬದಾಮ್ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಬಿದ್ದಳು. ಬದಾಮು ಅತ್ತ ಅಕ್ಕಿ ಅತ್ತ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಯಾಕ? ಏ ಅವ್ನ್ ಸಿಕ್ಕಾಪಟ್ಟಿ ಮಮ್ಮಿಗಳು ಅದಾರ, ನನಗೆ ಏನ್ತಿಲ್ಲ, ನನಗೂ ಹಿಂಗೆ ಹಿಂಗೆ ಮಾಡ್ಲಾ?
You nonsense,
ಏನಂದಳ ಅಕ್ಕಿ? ಏನಂದೆ?
nonsense.
Yes my friend Johnny Sins. ಅಲ್ಲ ನಾವು ನನ್ನ ಜೋಡಿ ಇಂಗ್ಲೀಷ್ ಮಾತಾಡತ್ತಾರ ಈಕಿ. ಹೋಲ್ ಬಿಡು ಬಾ, ಇದ್ದಿದ್ದು ಹೇಳ.
ಸಾರಿ ಸಾರಿ, ನಾ ನಿಮ್ಮಂತ ಬಡಕಿದ ಹುಡುಗಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರಿಗೆ ಮದ್ವೆ ಆಗ್ತೀನಿ.
ಏನಂದೆ ನೀನ?
ಬಡಕ.
ಏ ಮಮ್ಮ ಬಡಕನಾತಾಳ ಒಗಿಲಿ ಒಗಿ ಅದ್ನ. ನೀನ್ ಸಲುವಾಗಿ ಒಂದು ಡೈಲಾಗ್ ಹೇಳ್ತೀನಿ ಕೇಳಣ.
ಹ್ಞೂ ನನ್ನ ಸಂಬಂಧ ರೀ ಚಂದಾಗಿರೋ ಅಂಡಾಯ್.
ಹಾ ಹಾ ಹೇಳ, ಚಂದ ಡೈಲಾಗ್ ಅದು ಕೇಳ.
ಹಾ ಚಂದಾಗಿರೋದ. ಹಾ ಹಾ.
ಬಡಕದನ ಹೇಳಿ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರು?
ಆ ನಾನು ಅಂದರಿ.
ಹೋ ನೀನಾಗ ನೀ ಹೋಗೋಣ. ಹಂಗ ಬಡಕಿದ್ದಾರ ಬಗ್ಗೆ ಕೇವಲವಾಗಿ ಮಾತಾಡಬೇಡ.
ಯಾಕ್ರಿ?
ಅಲ್ಲಿ ವಯರ್ ನೋಡಿ ಇಟ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾ ನೋಡು, ಎಲ್ಲಿ ಮುಟ್ಟೋಗಿ ಹೋಗ.
ಏ ಬ್ಯಾಡ್ರಿ, ಇಲ್ಲ ಇಲ್ಲ ಬ್ಯಾಡ್ರಿ.
ಅನ್ನಂಗೆ ಏನಿದ್ದಿದ್ದಪ್ಪ ಯಾಕ?
ಆದ್ರೂ ಸಾರಿ, ನಾನು ನಿಮ್ಮಂತ ಟೇಲರಿಗೆ ನಾ ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಮದ್ವೆ ಆಗ್ತೀನಿ.
ಹಾ ಓಹೋ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ.
ಹಾ
ನಿನಗೆ ಅಂಬಾನಿ ಗೊತ್ತೇನ?
ಅವ್ವ
ಕೈ ತೆಳಗ್ ಮಾಡ, ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನಿನ್ನ. ಅಂಬಾನಿ ಗೊತ್ತೇನ ಕೇಳತನ.
ಗೊತ್ತ್ರಿ.
ಹಾ ನಾವು ಅವ್ರಂಗಿಬ್ರು ಅಂತಂಬರತ್ ಹೇಳತನ.
ನೀವು ಅಂಬಾನಿ ತರ ಇಬ್ರು ಅಣ್ತಮ್ರ.
ಎಸ್ ಎಸ್.
ನಾವ್ ಏನೋ ಅಂಬಾನಿ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಐತೆ ಅಂತ ತಿಳಿದ್ನಪ್ಪ.
ನಮ್ಮೂನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಓ, ಏನ್ ಬಿಸ್ನೆಸ್ ರೀ?
ಅದ ಸಂಡಾಸ್ ಐತ್ರ ಸಣ್ಣ ಹುಡುಗರು ಚಡ್ಡಿ ಹಾಕ್ತಾರಲ್ಲ ಬಿಳಿದು, ಹಾ ಡೈಪರ್ ಬಿಸ್ನೆಸ್ ಐತಿ ನಮ್ಮದು.
ಓ, ಡೈಪರ್. ಡೈಪರ್.
ಹಾ ಅದು ದೊಡ್ಡ ದೊಡ್ಡ ಬಿಸ್ನೆಸ್ ಅಂದ್ರೆ ಮೊನ್ನೆ ಮೂರು ಹಡಗ್ ತುಂಬ ಮಾಲ್ ಬರತೈತಿ ನನ್ನ ಸಮುದ್ರದಾಗ.
ಹಾ ಹಾ, ಸಮುದ್ರ ನೀರು ಖಾಲಿ, ಅದ್ ಹೆಂಗ್ರಿ
ಮೂರು ಹಡಗ್ ಪಲ್ಟಿ, ಸಮುದ್ರ ನೀರ ಖಾಲಿ. ಎಸ್, ಅಟ್ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದು ಪವರ ಡೈಪರ್ದಾಗ?
ಹಾ ಎಸ್ ಎಸ್.
ಹಂಗಾರೆ ಈ ಊರಿಗ ಈ ವೇದಿಕೆ ಮೇಲೆ ಅದ ಡೈಪರ್ ಹಾಕೊಂಡು ಬಂದಿರೋದಲ್ಲ?
ಹಾ ಹಾ ಯಾಕೆ ನಾ ಹೆತ್ಕೋತೇನೆ ಗೆಡ್ಡಿ ಗಿಡ ಅಂದ ಎಲ್ಲಿ ನೋಡ. ಹಾ ಅನ್ ಇಲ್ಲೇ ಇಲ್ಲೇ ನೀ ಟೇಲ್ ನಾ ಟೇಲರ ನೀ ಟ್ಯೂಷನ್ ಏನಾರ ಟುಮುಕ್.
ಏ ಡೈಪರ್ ಮಾರ್ಯವಣ,
ಯಾರ ಏಯ್
ಯಾವ ಪಟ್ಟಿ ಅಂಗಡಿಯಾಗ ಸ್ಟಾರ್ ತಿಂದಿ?
ಏ ಎಲ್ಲಿ ಏಯ್
ಆ ಅಂಗಡಿ ಮಾಲಕ್ ಅದನ್ನ.
ಓ, ಓ, ನಮಸ್ಕಾರ ರೀ. ಅರ ಇಲ್ಲಿ ಬಂದೆ ಅಪ್ಪಿ ಟೈಮ್ಗೆ ನೀ.
ಹಿಂಗ ಬಾ. ಅಲ್ರು, ಅಪ್ಪ ಮಗ ನಮ್ಮ ಅಂಗಡ್ಯಾಗ ಮೂರು ಸಾವಿರ ರೂಪಾಯಿ ಸ್ಟಾರ್ ತಿಂದಕಿರಂದ ಉದ್ರಿ ಮಾಡಿ ರೊಕ್ಕ ಕೊಡ್ಲಾರ್ದ ಪರಗಂದ್ಯಾಗ ಅಡ್ಡಾಡತ್ತೀರಿ.
ಹಾಂ ಹಾಂ ಹಾಂ
ಕಮ್ಮನ ಹುಡಿ ಸಿಕ್ಕತೈತಿರಿ, ಕಣ್ಣು ಹೊಡೆದು ಪಟಾಸತ್ತೀರಿ.
ನೀ ಪಟ್ಟಿ ಅಂಗಡಿ ಮನ ಈಗ ಬರ್ಬೇಕು ನೀನು.
ಓ, ಇವ್ರು ನಿಮ್ಮ ಅಂಗಡಿಯಾಗ ಸಾಲ ಮಾಡ್ಯಾರ ಮೂರ್ ಸಾವಿರ ರೂಪಾಯಿ. ಎಕ್ಸ್ಕ್ಯೂಸ್ ಮೀ ಬೈ,
ಯಾಕೆ ಏನಾತ?
ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನಸ್ ಬಂತೋ?
ಹಾಂ ಹಾಂ
ನೀನು ನಿನ್ನ ಮಗ ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ ಪೆಟ್ರೋಲ್ ಬಂಕ್
ಉಪ್ಪಿಟ್ಟ ಮಕ ನೋಡಿ ನಿಂದ ಆಗ್ಯದ ಬೋಗಾನಿ.
ಸಗಣಿ.
ಈ ಪಟ್ಟಿ ಅಂಗಡಿ ಅವನ ತಿಂಡಿ ಅಟ್ ನೋಡಿ, ಇನ್ನೊಂದು ಐದು ನಿಮಿಷ ಲೇಟ್ ಮಾಡಬಾರ್ದ. ಹಾಂ ಆಗಿದ್ದು ಆಗೈತಿ ಬಿಡ್ರಿ ಮಮ್ಮ, ಎಲ್ಲ ಕೆಲ್ಸ ಖಾಲಿ ಆತು. ಒಟ್ಟ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಲ್ಲಿ ವೇದಿಕೆ ಮೇಲೆ ಮಾಡಿದಂಥ ಯಾವುದೊಂದು ಕಾಮಿಡಿ ಆಗಲಿ ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತು, ಒಳ್ಳೇದು ಅಟ್ಟ ತಗೋರಿ, ಕೆಟ್ಟದ್ದು ಬಿಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮಾಮ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ, ಮತ್ತು ನಾಳೆ ಬೆಳಿಗ್ಗೆ ಸಾಲಿಗೆ ಹೋಗಿ ನೀವು ಐದು ಐದು ಹನ್ನೊಂದು ಅಂದಿರಿ, ಐದು ಐದು ಹತ್ತು. ಸೊ ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ. ಸ್ಕಿಟ್ ಇಷ್ಟ ಆದ್ರೆ ಒಂದ್ಸಲ ಚಪ್ಪಾಳೆ ಹೊಡ್ರಿ, ಮತ್ತೊಂದು ಸಲ ನಿಮ್ಮ ಊರಿಗೆ ಬರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you.